ಗೆಲುವನ್ನು ಸಾಧಿಸಿದ್ರೆ ಆಗಷ್ಟೇ ಅವರು N D A M P ಆಗಿರ್ತಾರೆ.
ಪ್ರಜ್ವಲ್ ರೇವಣ್ಣ ಅವರು ಗೆದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಮೂರ್ ಕಾಸಿಗೆ ಮಾರ್ಕೊಂಡವ್ರು ಮಾತ್ರ ಈ ತರ ಮಾತುಗಳನ್ನ ಮಾತಾಡ್ತಾರೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡು ಅತ್ಯಾಚಾರಗಳ ಆರೋಪಿ ನಿಮ್ಮ ಬಿಜೆಪಿಯ ಸಂಸದ ಅಂತ ಒಪ್ಕೊಂಡ್ಬಿಡ್ತೀರಾ? ಪ್ರಜ್ವಲ್ ರೇವಣ್ಣನ ಅತ್ಯಾಚಾರದ ಆರೋಪದ ಪ್ರಕರಣದ ಬಗ್ಗೆ ಇವರು ಮಾತಾಡುವಾಗ ಇವ್ರ ವಾಯ್ಸು ಮೆದುವಾಗಿರುತ್ತೆ. ಲಾಲಿ ಲಾಲಿ ಜೋಜಮ್ಮ ಮಕ್ಕಳನ್ನ ಕೂರ್ಸ್ಕೊಂಡು ಲಾಡಿ ಆಡಲ್ವಾ, ಅಷ್ಟು ಸ್ಮೂತ್ ಆಗಿದೆ. ಅವರನ್ನ ಒಂದು ಪ್ರಶ್ನೆ ಕೇಳ್ತಾರೆ, ನೇಹಾ ಏನೋ ಕೊಲೆಯ ವಿಚಾರವಾಗಿ. ಏನ್ ರೈಸ್ ಆಗುತ್ತೆ ವಾಯ್ಸು ಅಂದ್ರೆ ಅಬ್ಬಬ್ಬಬ್ಬ, ಚಂಡಿ ಚಾಮುಂಡಿ ಅವತಾರಿ ಕಾಳಿ ದುರ್ಗೆ ಎಲ್ಲ ಇವ್ರ ಮೈ ಮೇಲೆ ಅವತರಿಸ್ಬಿಡ್ತಾರೆ.
ನೇಹಾ ಅವರ ಕೊಲೆ ಆಗಿದೆ, ನೇಹಾ ಅವರ ಕೊಲೆ ಆಗಿದೆ. ಅತ್ಯಂತ ಬರ್ಬರ ರೀತಿಯಲ್ಲಿ ಕಾಲೇಜು ಆವರಣದಲ್ಲಿ ನಡೆದಿದೆ ಆ ಕೊಲೆ. ಮತ್ತು ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಮೃದು ಧೋರಣೆಯನ್ನ ತೋರಿದ್ರಿಂದ
ಸರ್ಕಾರದವರು ಒಂದು ಸಮುದಾಯವನ್ನ ಓಲೈಸೋದಕ್ಕೆ ಅವ್ರನ್ನ ತುಷ್ಟೀಕರಿಸಿ ತೆಗೆದುಕೊಂಡಂತಹ ನಿಲುವುಗಳಿಂದಾಗಿ ಇಂಥ ಕೊಲೆಗಳಾಗ್ತವೆ ಅಂತ.
ಈ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೆನ್ ಡ್ರೈವ್ನ ಹೀಗೆ ರಿಲೀಸ್ ಮಾಡಿದ್ದಾರಲ್ಲ, ನಾನು ಅದನ್ನ ಬಹಳ ಕಠಿಣವಾಗಿ ಖಂಡಿಸ್ತೇನೆ.
ಪೆನ್ ಡ್ರೈವ್ನ ಹೊರಗಡೆ ತಂದು ಆ ಹೆಣ್ಮಕ್ಳ ಬಾಳನ್ನ ಬದುಕನ್ನ ಬೀದಿಗೆ ಇಟ್ಟವ್ರ ಮೇಲೆ ನನಗೆ ತುಂಬಾ ದೊಡ್ಡ ಆಕ್ರೋಶ. ಮುಕ್ತ ಧಾರಾವಾಹಿಯ ಮೂಲಕ ಇಡೀ ರಾಜ್ಯದ ಮನೆ ಮಾತಾಗಿದ್ದಂತಹ ಮನೆ ಮಗಳು ಅಂತ ಅನ್ಸ್ಕೊಂಡಿದ್ದಂತಹ ಮಾಳವಿಕಾ ಅವರು ಯಕಚಿತ್ ಒಂದು ಪಕ್ಷದ ವಕ್ತಾರಿಕೆ ವಹಿಸುವಂತಹ ಒಂದು ಕನಿಷ್ಠ ಸ್ಟೇಜ್ ಅಲ್ಲಿ ನಿಂತ್ಕೊಂಡು ಇವತ್ತು ಸಾಮೂಹಿಕವಾದಂತಹ ಅತ್ಯಾಚಾರ, ಅಂದ್ರೆ ಸರಣಿ ಅತ್ಯಾಚಾರಗಳಲ್ಲಿ ಸಿಕ್ಕಾಕೊಂಡಿರುವಂತಹ ಒಬ್ಬ ಆರೋಪಿ ಪ್ರಜ್ವಲ್ ರೇವಣ್ಣ, ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣನ ಪರವಾಗಿ ಜಸ್ಟ್ ವಕಾಲತ್ತು ವಹಿಸುವಂತಹ ಒಂದು ರೀತಿಯ ಮಾತುಗಳನ್ನ ಮಾತಾಡಿದ್ದಾರೆ. ನೋಡೋರ್ಗೆ ಅವರು ನ್ಯಾಯಯುತವಾಗಿ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಆದ್ರೆ ಮಾತುಗಳನ್ನ ಸೂಕ್ಷ್ಮ ಗಮನಿಸ್ಕೊಂಡಾಗ ಗೊತ್ತಾಗತ್ತೆ. ನೀವು ವಿಡಿಯೋಗಳನ್ನ ಹಾಕ್ತೀವಿ, ನೋಡ್ತಾ ಹೋಗಿ.
ಪ್ರಜ್ವಲ್ ರೇವಣ್ಣ ಅವರು ಜೂನ್ ನಾಲ್ಕನೇ ತಾರೀಕುವರೆಗೂ ಕಾಂಗ್ರೆಸ್ ಮತ್ತು ಜೆ ಡಿ ಎನ ಒಕ್ಕೂಟ ಏನಿತ್ತು, ಜೆ ಡಿ ಎಸ್ನ ಒಕ್ಕೂಟ ಏನಿತ್ತು, ಅದರ ಎಂ ಪಿ ಆಗಿರ್ತಾರೆ. ಜೂನ್ ನಾಲ್ಕರಂದು ಚುನಾವಣಾ ಫಲಿತಾಂಶ ಬಂದಾಗ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಚುನಾವಣೆಯಲ್ಲೂ ಗೆಲುವನ್ನು ಸಾಧಿಸಿದರೆ ಆಗಷ್ಟೇ ಅವರು N D A M P ಆಗಿರ್ತಾರೆ.
ಮೊದಲಿಗೆ ಅವ್ರು ಹೇಳ್ತಾರೆ, ಪ್ರಜ್ವಲ್ ರೇವಣ್ಣ ಎರಡ್ ಸಾವಿರದ ಹದಿನಾಲ್ಕರಿಂದ ಈಗ ಬರುವಂತಹ ಏನು ಈ ಚುನಾವಣೆಯ ಫಲಿತಾಂಶ ಬರುತ್ತಲ್ಲ ಮೇ ಜೂನ್ ನಾಲ್ಕನೇ ತಾರೀಕು, ಅಲ್ಲಿಯವರೆಗೂ ಬಿಜೆಪಿಯ ಸಂಸದ ಅಲ್ಲ, ಆತ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿನ ಒಂದು ಮೈತ್ರಿ ಅಭ್ಯರ್ಥಿ, ಹಾಗಾಗಿ ಅವರು ಕಾಂಗ್ರೆಸ್ಸಿನ ಅಥವಾ ಜೆ ಡಿ ಎಸ್ ನ ಸಂಸದ. ಸಮಸ್ಯೆ ಇಲ್ಲ, ಈ ಮಾತಲ್ಲಿ ನನಗೆ ನಾವು ತಕರಾರಿಲ್ಲ. ಆದ್ರೆ ಅವ್ರು ಹೇಳ್ತಾರೆ, ಈ ಚುನಾವಣೆಯ ರಿಸಲ್ಟ್ ನಲ್ಲಿ ಬಹುಶಃ ಪ್ರಜ್ವಲ್ ರೇವಣ್ಣ ಅವರು ಗೆದ್ದಾರೆ, ಅಲ್ಲಿಂದ ಆಚೆಗೆ ಅವರು ಎನ್ ಡಿ ಎ ಅಭ್ಯರ್ಥಿ ಅಂತ. ನಾಚಿಕೆ, ಮಾನ, ಮರ್ಯಾದೆ ಮೂರ್ ಕಾಸಿಗೆ ಮಾರ್ಕೊಂಡವ್ರು ಮಾತ್ರ ಈ ತರ ಮಾತುಗಳನ್ನ ಮಾತಾಡ್ತಾರೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡು ಸರಣಿ ಅತ್ಯಾಚಾರದ ಆರೋಪಿ, ಬಹುಶಃ ಜಗತ್ತಿನಲ್ಲಿ ಯಾವತ್ತಿಗೂ ಕೂಡ ಕಂಡು ಕೇಳಿಲ್ಲ, ನಾವೆಲ್ಲೂ ನೋಡಿಲ್ಲ, ನಾವೆಲ್ಲೂ ಓದಿಲ್ಲ, ಯಾರು ಕೂಡ ಉದಾಹರಿಸಿಲ್ಲ ಇಂಥ ಘಟನೆಯನ್ನ. ಅಂತಹ ಒಂದು ಅತ್ಯಾಚಾರಗಳ ಸರಣಿ ಅತ್ಯಾಚಾರಗಳ ಆರೋಪಿಯಾಗಿರುವಂತಹ ಒಬ್ಬ ವ್ಯಕ್ತಿಯನ್ನ ಅವರು ಗೆದ್ರೆ ಗೆಲ್ಲಿ ಸೋಲ್ಲಿ ಸಾಯ್ಲಿ, ನಾವು ಅದನ್ನ ಮಾತು ಕೂಡ ಆಡಬಾರದು. ಅವರು ಗೆದ್ದರೆ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಅಂತೆ. ಮಾಳವಿಕಾ ನಿಜವಾಗ್ಲೂ ಕೂಡ ಒಬ್ಬ ಹೆಣ್ಮಗಳಾಗಿದ್ದಿದ್ರೆ, ಆಕೆ ಒಳಗಡೆ ಹೆಣ್ತನ ಇದ್ದಿದ್ರೆ, ಆಕೆಯಲ್ಲೂ ಕೂಡ ಒಂದು ತಾಯ್ತನ ಏನಾದ್ರೂ ಕೂಡ ಜೀವಂತವಾಗಿ ಇವತ್ತಿಗೂ ಕೂಡ ಕೆಲಸ ಮಾಡ್ತಾ ಇದ್ರೆ, ಅಥವಾ ಅವರ ಮೆದುಳು ವರ್ಕಿಂಗ್ ಕಂಡೀಷನ್ ಅಲ್ಲಿ ಕರೆಕ್ಟ್ ಆಗಿ ಇದ್ದಿದ್ರೆ, ಇಷ್ಟು ದೊಡ್ಡ ಸರಣಿ ಅತ್ಯಾಚಾರದ ಆರೋಪಿ ಗೆಲ್ಲಿ ಸೋಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಅಲ್ಲ ಅವನು ಅಂತ ಹೇಳ್ಬೇಕಿತ್ತು. ಅಥವಾ ಇವರು ಒಬ್ಬ ಮಹಿಳಾ ಹೋರಾಟಗಾರರಾಗಿದ್ದಿದ್ರೆ, ಏನು ಸಣ್ಣ ಸಣ್ಣ ವಿಚಾರಗಳಲ್ಲಿ ದೊಡ್ಡದಾಗಿ ಬಾಯ ಹರ್ಕೊಂಡು ಮಾತಾಡ್ತಿದ್ರಲ್ಲ, ಅದು ಅವ್ರ ಒಳಗಡೆ ಇರುವಂತಹ ಪ್ರಾಮಾಣಿಕವಾದಂತಹ ಮಾತುಗಳೇ ಆಗಿದ್ದಿದ್ರೆ ಅವ್ರು ಹೇಳ್ಬೇಕಿತ್ತು, ಪ್ರಜ್ವಲ್ ರೇವಣ್ಣ ಗೆದ್ರು ಕೂಡ ಆತನ ರಾಜೀನಾಮೆಗೋಸ್ಕರ ನಾನು ಬೀದಿಗಿಳಿತೀನಿ, ಹೋರಾಟ ಮಾಡ್ತೀನಿ ಅಂತ ಮಾತಾಡ್ಬೇಕಿತ್ತು. ಆವಾಗ ಮಾಳವಿಕೆಗೆ ಒಂದು ಸೆಲ್ಯೂಟ್ ಹೇಳ್ಬೋದಿತ್ತು. ಆದ್ರೆ ಮಾಳವಿಕ ಮಾತಾಡೋದೇನು? ಅವ್ರು ಗೆದ್ರೆ ಇವ್ರು ಎನ್ ಡಿ ಎ ಅಭ್ಯರ್ಥಿ ಅಂತ, ಇವ್ರು ಎನ್ ಡಿ ಎ ಸಂಸದ ಅಂತೆ. It's okay. ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋ ಕ್ಲಿಪ್ಗಳನ್ನ ಇಟ್ಕೊಂಡಿದ್ದಂತಹ ಮಹಾನ್ ಪುಣ್ಯಾತ್ಮ, ಜಗತ್ತು, ನಾನಾಗ್ಲೇ ಹೇಳ್ತಾ ಇದ್ದೀನಿ, ಜಗತ್ತು ಕಂಡು ಕೇಳರಿದಿರುವಂತಹ ಸರಣಿ ಏನೋ ಅತ್ಯಾಚಾರಗಳ ಆರೋಪಿ ನಿಮ್ಮ ಬಿಜೆಪಿಯ ಸಂಸದ ಅಂತ ಒಪ್ಕೊಂಡ್ಬಿಡ್ತೀರಾ? ನೋಡಿ, ಒಂದು ಈಗ ಆ ವಿಡಿಯೋನ ಒಂದು ಒಂದ್ ಸ್ವಲ್ಪ ಹೊತ್ತು ಅವ್ರು ಏನ್ ಮಾತಾಡ್ತಾರೆ ನೋಡಿ ನೋಡಿ, ಮತ್ತೆ ನನ್ನ ಮಾತನ್ನ ಆಮೇಲೆ ಕೇಳುವ್ರಂತೆ.
ಹರಿದಾಡ್ತಾ ಇದೆ ಈ ವಿಡಿಯೋಗಳು. ಇವುಗಳಲ್ಲಿ ಸತ್ಯಾಸತ್ಯತೆ ಎಷ್ಟಿದೆ, ಯಾರಿಂದ ಏನು ತಪ್ಪು ಎಸಗಿ ಎಸಗಲಾಗಿದೆ ಮತ್ತು ಯಾವ ರೀತಿ ಅಪರಾಧಗಳು ನಡೆದಿರಬಹುದು, ಇವೆಲ್ಲವನ್ನ ತನಿಖೆ ಮಾಡೋಕ್ಕೆ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಹಾಗಾಗಿ ಎಸ್ ಐ ಟಿ ರಚನೆ ಆಗಿರುವಂತಹ ತಂಡ ತನಿಖೆ ನಡೆಸಿ ಇದರ ಸತ್ಯಾಸತ್ಯತೆಗಳನ್ನು, ಈ ವೆರಾಸಿಟಿನ, ಅಥೆಂಟಿಸಿಟಿನ ಎಸ್ಟಾಬ್ಲಿಷ್ ಮಾಡಿದ ಮೇಲೆ ಏನು ಮುಂದಿನ ಕ್ರಮ ಅನ್ನೋದು ಕಾನೂನಾತ್ಮಕವಾಗಿ ಅವ್ರ ಮೇಲೆ ಜರುಗತ್ತೆ. ಅವರೇನು ಎಲ್ಲರೂ ಕಾನೂನು ಮುಂದೆ ಒಂದೇ ಆಗಿರೋದ್ರಿಂದ ಅವ್ರ ಬಗ್ಗೆ ಅವ್ರ ಮೇಲೆ ಏನಾದರೂ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸೋದಿದ್ರೆ ಆಗ ಕೋರ್ಟ್ನಲ್ಲಿ ಟ್ರಯಲ್ ನಡೆಯುತ್ತೆ. ಟ್ರಯಲ್ ನಂತರ ನನಗನ್ಸುತ್ತೆ ಅವ್ರ ಮೇಲೆ ಅವ್ರಿಗೆ ದಂಡನೆ ಕೊಡುವಂಥದ್ದು, ಶಿಕ್ಷೆ ಕೊಡುವಂಥದ್ದು ಏನಾದರೂ ಇದ್ದರೆ, ಪ್ರೂವ್ ಆದರೆ ಅದಾಗ ನಡೆಯುತ್ತೆ ಅಂತ ಅನ್ಸುತ್ತೆ.
ಸ್ನೇಹಿತರೆ ನೋಡ್ರಲ್ಲ, ಇದರಲ್ಲಿ ಮತ್ತೆ ಮುಂದುವರೆದು ಅವ್ರು ಮಾತಾಡ್ತಾರೆ. ಕೋರ್ಟ್ ಇದೆ, ವಿಚಾರಣೆ ಇದೆ, ಎಸ್ ಐ ಟಿ ಇದೆ, ಅದರ ತನಿಖಾ ವಿವರಗಳು ವರದಿಗಳು ಆಚೆ ಬರಲಿ, ತೀರ್ಪು ಬರಲಿ, ಆಗ ಮಾತಾಡೋಣ. ನೀವು ಒಂದು ಸೂಕ್ಷ್ಮವಾಗಿ ಗಮನಿಸಬೇಕು, ಪ್ರಜ್ವಲ್ ರೇವಣ್ಣನ ಅತ್ಯಾಚಾರದ ಆರೋಪದ ಪ್ರಕರಣದ ಬಗ್ಗೆ ಇವರು ಮಾತಾಡುವಾಗ ಇವ್ರ ವಾಯ್ಸು ಮೆದುವಾಗಿರುತ್ತೆ. ಲಾಲಿ ಲಾಲಿ ಜೋಜಮ್ಮ ಮಕ್ಕಳನ್ನ ಕೂರ್ಸ್ಕೊಂಡು ಲಾಡಿ ಆಡಲ್ವಾ, ಅಷ್ಟು ಸ್ಮೂತ್ ಆಗಿದೆ. ಕೇಳಿಸ್ಕೊಳ್ಬೇಕು ಇನ್ನೊಂದ್ಸಲ ಆ ವಿಡಿಯೋನ.
ಎಷ್ಟು ಸ್ಮೂತ್ ಆಗಿದೆ ಗೊತ್ತಾಯ್ತಲ್ಲ ಈಗ ವಾಯ್ಸು. ಈಗ ನೋಡಿ, ಒಬ್ಬ ಪತ್ರಕರ್ತರು ಅವರನ್ನ ಒಂದು ಪ್ರಶ್ನೆ ಕೇಳ್ತಾರೆ ನೇಹಾ ಏನೋ ಕೊಲೆಯ ವಿಚಾರವಾಗಿ. ಏನ್ ರೈಸ್ ಆಗುತ್ತೆ ವಾಯ್ಸು ಅಂದ್ರೆ ಅಬ್ಬಬ್ಬಬ್ಬ, ಚಂಡಿ ಚಾಮುಂಡಿ ಅವತಾರಿ ಕಾಳಿ ದುರ್ಗೆ ಎಲ್ಲ ಇವ್ರ ಮೈ ಮೇಲೆ ಅವತರಿಸ್ಬಿಡ್ತಾರೆ. ನೋಡಿ ವಾಯ್ಸ್ ಹೆಂಗ್ ರೈಸ್ ಆಗುತ್ತೆ, ಬೇಕಿದ್ರೆ ಅಬ್ಸರ್ವ್ ಮಾಡಿ ನೀವು.
ನೇಹಾ ಕೇಸು ಇದು ಒಂದು ಅಂತ ನನಗನ್ಸೋದಿಲ್ಲ. ನೇಹಾ ಅವರ ಕೊಲೆ ಆಗಿದೆ, ಅತ್ಯಂತ ಬರ್ಬರ ರೀತಿಯಲ್ಲಿ ಕಾಲೇಜು ಆವರಣದಲ್ಲಿ ನಡೆದಿದೆ ಆ ಕೊಲೆ. ಮತ್ತು ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಮೃದು ಧೋರಣೆಯನ್ನ ತೋರಿದ್ರಿಂದ, ಒಂದು ಸಮುದಾಯದ ಪ್ರತಿ ಮೃದು ಧೋರಣೆಯನ್ನ ವಹಿಸಿದ್ರಿಂದ ಬಾಂಬ್ ಸ್ಫೋಟವಾದಾಗ್ಲೇ ಇದು ಬರೀ ವ್ಯಾಜ್ಯ, ಉದ್ಯಮಿಗಳ ವ್ಯಾಜ್ಯ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು.
ನೋಡಿ ವಾಯ್ಸ್ ಹೆಂಗ್ ರೈಸ್ ಆಯ್ತು ನೋಡಿ. ಸರ್ಕಾರದ ವಿಚಾರ ಬಂದ್ರೆ ನೇಹಾ ಪ್ರಕರಣಕ್ಕೂ ಇಷ್ಟು ದೊಡ್ಡ ಎರಡ್ ಸಾವಿರ ವಿಡಿಯೋ ಕ್ಲಿಪ್ಗಳಿರುವಂತಹ ಅತ್ಯಾಚಾರ ಪ್ರಕರಣಕ್ಕೂ ಡಿಫ್ರೆನ್ಸ್ ಇದೆಯಂತೆ. ನೇಹಾ ಇಲ್ಲಿ ಕೊಲೆ ಆಗಿದ್ದಾಳೆ, ಹಾಗಾಗಿ ಸರ್ಕಾರದವರು ಒಂದು ಸಮುದಾಯವನ್ನ ಓಲೈಸೋದಕ್ಕೆ, ಅವ್ರನ್ನ ತುಷ್ಟೀಕರಿಸೋದಕ್ಕೆ ಅಥವಾ ಒಂದು ಸಮುದಾಯದವ್ರನ್ನ ರಕ್ಷಣೆ ಮಾಡೋದಕ್ಕೆ ತೆಗೆದುಕೊಂಡಂತಹ ನಿಲುವುಗಳಿಂದಾಗಿ ಇಂಥ ಕೊಲೆಗಳಾಗ್ತವೆ ಅಂತ. ಹಾಗಾದ್ರೆ ನೀವು ಯಾವ್ಯಾವ ಅತ್ಯಾಚಾರದ ಪ್ರಕರಣದ ಆರೋಪಿಗಳನ್ನ ನೀವು ತುಷ್ಟೀಕರಿಸಿದ್ರಿ, ನೀವು ಪೋಷಣೆ ಮಾಡಿದ್ರಿ ಅಂತ ನಿಮ್ಮ ಎನ್ ಡಿ ಎ ಅಭ್ಯರ್ಥಿ ರೇ ಪ್ರಜ್ವಲ್ ರೇವಣ್ಣ ಇಷ್ಟು ದೊಡ್ಡ ಅತ್ಯಾಚಾರ ಪ್ರಕರಣದಲ್ಲಿ ಭಾಗಿಯಾದ, ಇದನ್ನ ಹೆಂಗೆ ನೀವು ಯಾವ ಯಾವ ಆಂಗಲ್ ಅಲ್ಲಿ ಯಾವ ಸ್ಕೇಲ್ ಇಟ್ಟು ಅಳಿತೀರಿ ಅಥವಾ ಯಾವ ಮಾಪನ ತಗೊಂಡ್ ಬಂತೀರಿ ಮಾಡ್ಬೇಕಾವ್ರೆ? ಮುಕ್ತ ಧಾರಾವಾಹಿಯ ಮೂಲಕ ತಾಯ್ತನವನ್ನ ಇಡೀ Karnataka ಕ್ಕೆ ಪಸರಿಸಿದಂತಹ ಬಹಳ ಹೆಮ್ಮೆಯ ಕಲಾವಿದರು ತಾವು, ಮನೆ ಮಾತಾಗಿದ್ದಂಥವ್ರು. ಇವತ್ತು ಯಕಚಿತ್ ಒಂದು ಪಕ್ಷದ ವಕಾಲತ್ತನ್ನು ವಹಿಸೋದಕ್ಕೋಸ್ಕರ ನೀವಿವತ್ತು ಒಬ್ಬ ಅತ್ಯಾಚಾರದ ಆರೋಪಿಯ ಪ್ರಕರಣದಲ್ಲಿ ಬಹಳ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ಸ್ಮೂತ್ ಆಗಿ ಮಾತಾಡ್ತಾ ಇದ್ದೀರಾ. ನೇಹ ಪ್ರಕರಣಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ, ಅದು ಒಂದು ಸಮುದಾಯದ ಏನೋ ದಾಳಿ, ಒಂದು ಸಮುದಾಯದ ಕೊಲೆಗಡತನ, ಬಿಡಿ ಆ ವಿಚಾರ ಆ ಕಡೆ ಇಟ್ಕೋಣ. ಇಲ್ಲಿ ಯಾವ ಸಮುದಾಯ? ಒಬ್ಬ ನೇಹ ಹಿಂದೂ ಹೆಣ್ಮಗಳು, ಮುಸಲ್ಮಾನ ಒಬ್ಬ ಮರ್ಡರ್ ಮಾಡ್ದ, ಅವನಿಗೆ ಗಲ್ಲಾಗ್ಬೇಕು, ನಾನು ಕೂಡ ಆಗ್ರಹಿಸ್ತೀನಿ. ಇಲ್ಲಿ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋ ಕ್ಲಿಪ್ಗಳಲ್ಲಿ ಇರೋದು ಕೂಡ ಹಿಂದೂ ಸಂಪ್ರದಾಯದ, ಹಿಂದೂ ಸಂಸ್ಕೃತಿಯ, ಹಿಂದೂ ಧರ್ಮದ ಎಲ್ಲ ಹಿಂದೂ ಏನು ಪರಂಪರೆ ಒಳಗಡೆ ಇರುವಂತಹ ಜಾತಿಗಳು ಬರ್ತಾವಲ್ಲ, ಆ ಜಾತಿಗೆ ಸೇರಿದಂತ ಹೆಣ್ಮಕ್ಳೇ. ಇದರಲ್ಲಿ ಜವಾಬ್ದಾರಿಯುತವಾದಂತಹ ಅಧಿಕಾರಿಗಳಿದ್ದಾರೆ ಅಂತ ಮಾತಾಡ್ತಾರೆ, ಮಾಧ್ಯಮದವರಿದ್ದಾರೆ ಅಂತ ಮಾತಾಡ್ತೀರಿ. ಅವ್ರು ಯಾರನ್ನ ಇರ್ಲಿ, ಅದಾದ್ಮೇಲೆ ಮಾತಾಡೋಣ. ಅದನ್ನೆಲ್ಲ ನೀವು ಹೊರಗಡೆ ಇಡುವಂತದ್ದೇನಿದೆ. ಮತ್ತೆ ಕೊನೆಯದಾಗಿ ನಾನು ಈ ಮಾತು ಮುಗಿಸೋದಕ್ಕೆ ಮುಂಚೆ ಹೇಳ್ತೀನಿ, ಈ ಪೆನ್ ಡ್ರೈವ್ ಅನ್ನ ಯಾರು ಹೊರಗಡೆ ತಂದ್ರು ಅವ್ರ ಬಗ್ಗೆ ನನಗೆ ಬಹಳ ದೊಡ್ಡ ಆಕ್ರೋಶ ಇದೆ ಅಂತ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾರೆ. ಸ್ನೇಹಿತರು, ನೀವೇ ಕೇಳಿಸ್ಕೊಳ್ಳಿ ಅವ್ರ ವಾಯ್ಸ್ ಹೆಂಗೆಲ್ಲ ರೈಸ್ ಆಗ್ತದೆ ಅಂತ.
ಈ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೆನ್ ಡ್ರೈವ್ನ ಹೀಗೆ ರಿಲೀಸ್ ಮಾಡಿದ್ದಾರಲ್ಲ, ನಾನು ಅದನ್ನ ಬಹಳ ಕಠಿಣವಾಗಿ ಖಂಡಿಸ್ತೇನೆ. ಈ ರೀತಿ ಅವ್ರು ರಿಲೀಸ್ ಮಾಡೋದ್ರಿಂದ ಯಾರ ಮೇಲೇನೋ ಪ್ರಹಾರ ಮಾಡ್ತೀವಿ ಅನ್ಕೊಂಡು ಅದರಲ್ಲಿ ಸಿಲುಕಿರುವಂತಹ ಮಹಿಳೆಯರ ಮರ್ಯಾದೆಯನ್ನ ಇವತ್ತು ಬೀದಿಯಲ್ಲಿ ಹರಾಜು ಹಾಕಿದ್ದಾರೆ, ಯಾರು ಮಾಡಿದ್ದಾರೋ ಅವರು. ಹಾಗಾಗಿ ಮೊದಲನೇದು ಅದು ದೊಡ್ಡ ಘೋರ ಅಪರಾಧ. ಅಂದ್ರೆ ಆ ಮಹಿಳೆಯರ ಮುಖಗಳನ್ನ ಅಟ್ಲೀಸ್ಟ್ ಅವರು ಬ್ಲರ್ ಮಾಡ್ಬೋದಾಗಿತ್ತು, ಅವರ ಗೌರವವನ್ನ ನಾವು ರಕ್ಷಿಸ್ಬೋದಾಗಿತ್ತು, ಅದು ನಡೆದಿಲ್ಲ.
ಯಾವಾಗ ಯಾವಾಗೆಲ್ಲ ಅವ್ರ ವಾಯ್ಸು ಮೆತ್ತಗಾಗತ್ತೆ, ಯಾವಾಗ ಯಾವಾಗೆಲ್ಲ ಅವ್ರ ವಾಯ್ಸು ರೈಸ್ ಆಗತ್ತೆ ಅಂತ. ಮನುಷ್ಯತ್ವ ಇದ್ದವ್ರಿಗೆ ಹಿಂಗಾಗಲ್ಲ, ನಾಟಕ ಮಾಡುವಂತವ್ರಿಗೆ ಹಿಂಗಾಗತ್ತೆ. ಪ್ರಜ್ವಲ್ ರೇವಣ್ಣನ್ ಕೇಸ್ ಬಂದ್ರೆ ನಾನು ಮೆತ್ತಗ್ ಮಾತಾಡ್ಬೇಕು, ಯಾಕೆ ಅಂದ್ರೆ ಅಮಿತ್ ಶಾನೇ ಪ್ರಜ್ವಲ್ ರೇವಣ್ಣನ್ ಪರವಾಗಿ ಮಾತಾಡ್ತಿದ್ದಾರೆ. ನಮ್ಮ ನರೇಂದ್ರ ಮೋದಿ ಅವರು ನೇಹಾ ವಿಚಾರಕ್ಕೆ ಅಬ್ಬರಿಸಿ ಬೊಬ್ಬಿರಿದು ಇಡೀ Karnataka ನೋಡೋ ರೀತಿಯಲ್ಲಿ ಡಾನ್ಸ್ ಮಾಡಿದ್ರು. ಆದ್ರೆ ಹಿಂದೂ ಹೆಣ್ಣು ಮಕ್ಕಳ ಅದು ಸಾಮೂಹಿಕ ಅತ್ಯಾಚಾರ ಪ್ರಕರಣ ಬಂದಾಗ ಏನೋ ನಿಮ್ಮ ಪ್ರಧಾನಮಂತ್ರಿಗಳೇ ಮಾತಾಡ್ತಿಲ್ಲ, ಹಾಗಾಗಿ ನಾನು ಜೋರಾಗಿ ಮಾತಾಡಬಾರ್ದು ಅನ್ನುವಂತಹ ಒಂದು ಎಚ್ಚರಿಕೆ ಮಾಡಬೇಕು ಅವ್ರಿಗೆ. ಪೆನ್ ಡ್ರೈವ್ನ ಹೊರಗಡೆ ತಂದು ಆ ಹೆಣ್ಮಕ್ಳ ಬಾಳನ್ನ ಬದುಕನ್ನ ಬೀದಿಗೆ ಇಟ್ಟವ್ರ ಮೇಲೆ ನನಗೆ ತುಂಬಾ ದೊಡ್ಡ ಆಕ್ರೋಶ. ಎಸ್ ಇರ್ಬೇಕು, ನಾನು ಒಪ್ಕೋತೀನಿ. ಆ ಆ ಹೆಣ್ಮಕ್ಳ ಮುಖವನ್ನ ಯಾರ ಮುಂದೆ ತೋರಿಸಬಾರ್ದು, ಬ್ಲರ್ ಮಾಡ್ಬೇಕಿತ್ತು. ಬ್ಲರ್ ಯಾಕ್ರಿ ಮಾಡಬಾರ್ದು, ತೋರಿಸ್ಲೇಬಾರ್ದು. ಬ್ಲರ್ ಮಾಡಿ ತೋರಿಸೋದು ಕೂಡ ಏನಿದೆ ಅಲ್ಲಿ, ಅದನ್ನೆಲ್ಲ ನೋಡಿ ಮಜಾ ತಗೋಬೇಕಾ ನೀವೆಲ್ಲ? ಬ್ಲರ್ ಮಾಡೋದು ಬೇಕಾಗಿಲ್ಲ, ಅದನ್ನ ತೋರಿಸೋದೇ ಬೇಡ ಅಂತ ನನ್ನ ಅಭಿಪ್ರಾಯ. ಆದ್ರೆ ಅದನ್ನ ಹೊರಗಡೆ ತಂದಿದ್ದಕ್ಕೆ ನೀವು ತೋರಿಸ್ತಾ ಇರುವಂತಹ ಆಕ್ರೋಶದ ಪಟ್ಟಿದೆಯಲ್ಲ, ಅಂದ್ರೆ ನಾನು ಪಟ್ಟು ಹೇಳ್ತದ್ದು ಹಿಡಿತ ಅಲ್ಲ, ಅದರ ಪ್ರಮಾಣ ಎಷ್ಟು ಪಟ್ಟು ಹೆಚ್ಚು ಅಂತಲ್ಲ. ಹಾಗೆ ನೀವು ಆ ವಿಡಿಯೋ ತಯಾರು ಮಾಡೋದಕ್ಕೆ ಕಾರಣವಾದಂತಹ ಪ್ರಜ್ವಲ್ ವಿರುದ್ಧ ನಿಮ್ಮ ಆಕ್ರೋಶ ತೋರಿಸ್ತಾ ಇಲ್ಲ. ಪ್ರಜ್ವಲ್ ಅವರು ಅಂತೆ ಒಬ್ಬ ಅತ್ಯಾಚಾರ ಪ್ರಕರಣದ ಆರೋಪಿಯನ್ನ ಅವರು ಇವರು ನಿಮ್ ತಲೆ ಮೇಲೆ ಕೂತವರು. ನೀವು ಮಾಳವಿಕಾ ಅವರು ಮಾನಗೇಡಿ ಮಾತುಗಳನ್ನ ನಿಲ್ಲಿಸ್ಬೇಕು. ನೀವು ಮೊದಲನೇದಾಗಿ ನೀವು ಯಾವುದೇ ಪಕ್ಷದ ವಕ್ತಾರರಾಗಿರ್ರಿ, ನೇತಾರರಾಗಿರ್ರಿ, ಅಥವಾ ಏನ್ ಬೇಕಾದ್ರೂ ಆಗಿರ್ರಿ, ಮೊದಲಿಗೆ ನಿಮ್ಮ ಮನಸ್ಸಲ್ಲಿ ಒಬ್ಬ ಹೆಣ್ಣಿದಾಳೆ, ಹೆಣ್ತನ ಇದೆ, ನೀವೊಬ್ರು ತಾಯಿ ಅನ್ನುವಂತಹ ಕನಿಷ್ಠ ಪ್ರಜ್ಞೆ ನಿಮ್ಗಿರ್ಲಿ. ನಿಮಗೆ ಬೀದಿ ಬೀದಿಯಲ್ಲಿ ಜನರು ಬುದ್ಧಿ ಕಲಿಸುವಂತ ದಿನಗಳು ಬರ್ತವೆ ಅಂತ ಹೇಳ್ತಾ ಈ ಎಚ್ಚರಿಕೆ ಮಾತುಗಳನ್ನ ನಿಮಗಾಗಿ ಇಟ್ಟು ಈಗ ನಾನು ಹೋಗ್ತಾ ಇದ್ದೀನಿ. Thank you. Jai Bhim.